ಜನಪ್ರತಿನಿಧಿಗಳು, ಅಧಿಕಾರಿಗಳು ಜನರ ಸಂಕಷ್ಟಕ್ಕೆ ಸ್ಪಂದಿಸಬೇಕು. ಅಧಿಕಾರಿಗಳು ಬೇಜವಾಬ್ದಾರಿ ಕೆಲಸ ಮಾಡಬಾರದು. ಮಳೆಗಾಲದ ಜಾಗೃತಿ ಕೂಡ ಇಟ್ಟುಕೊಳ್ಳಬೇಕು ಎಂದು ಶಿರಸಿಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ್ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದರು.
ಮಿನಿ ವಿಧಾನಸೌಧದಲ್ಲಿ ಬುಧವಾರ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಮಾತನಾಡಿದರು. ಗಡಿಯ ಕೃಷಿ ಚಟುವಟಿಕೆಗೆ ಹಿನ್ನಡೆಯಾಗಿದೆ. ಮುಂಗಾರು ಮಳೆ ಮೊದಲೇ ಆಗಮಿಸಿದೆ. ಬಿಡುವು ಸಿಗಬಹುದು. ಆ ಅವಧಿಯ ಕೆಲಸಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು. ಮಳೆಗಾಲದ ತುರ್ತು ಸಂದರ್ಭಕ್ಕೆ ಎಚ್ಚರವಾಗಿರಬೇಕು. ಗುರುವಾರದಿಂದ ಶಾಲೆಗಳು ಆರಂಭವಾಗಲಿದೆ. ಮಳೆಗಾಲದ ಥಂಡಿ, ಜ್ವರದ ಬಗ್ಗೆ ಕೂಡ ಮಕ್ಕಳಿಗೆ ಜಾಗೃತಿಯಾಗಿ ತಿಳಿಸಬೇಕು ಎಂದರು. ಆರೋಗ್ಯ ಇಲಾಖೆಗೆ ಬಸ್ ನಿಲ್ದಾಣದಲ್ಲಿ ನಮ್ಮ ಕ್ಲಿನಿಕ್ ಆರಂಭಿಸಲು ವಾಯುವ್ಯ ಸಾರಿಗೆಯಿಂದ ಗಣೇಶ್ ನಗರದ ಬಸ್ ನಿಲ್ದಾಣದಲ್ಲಿ ಅವಕಾಶ ಮಾಡಲಾಗುತ್ತದೆ ಎಂದರು. ಎಸ್ಎಸ್ಎಲ್ಸಿಯಲ್ಲಿ ಅರವತ್ತು ರಾಜ್ಯ ಮಟ್ಟದ ರ್ಯಾಂಕ್ ಬಂದಿದೆ. ಶಿಕ್ಷಣಕ್ಕೆ ಆದ್ಯತೆ ನೀಡಿದ್ದರ ಸಾರ್ಥಕತೆ ಕಾಣುತ್ತಿದೆ. ಶಿಕ್ಷಣಕ್ಕೆ ಬಡವ ಬಲ್ಲಿದ ಎಂಬ ಭೇದ ಇಲ್ಲ ಎಂದರು.
P W D ಈ ತಿಂಗಳು ಚಾರ್ಜ್ ತೊಗೊಂಡಿದ್ದೀವಿ ಸರ್. ನಮ್ಮಲ್ಲಿ ರಾಜ್ಯ ಹೆದ್ದಾರಿ total one sixty six kilometre ಇದೆ ಸರ್.
ಕಳಿಸ್ತಾ ಇದ್ವಲ್ಲ ಅದನ್ನ. ಹಾಂ, ಆಯ್ತು ಕೊಡಿಯಪ್ಪ. ನಿಮ್ಗೆ ಎಷ್ಟು ಸರ್ಕಾರದಿಂದ ಬಂದಿರ್ತಕ್ಕಂಥ, sirsi ತಾಲೂಕಿಗೆ ಬಂದಿರ್ತಕ್ಕಂಥ ಅನುದಾನ ಎಷ್ಟು, ಯಾವ ಯಾವ ಯೋಜನೆ ಏನೇನು ಬಂದಿದೆ, ಅದಕ್ಕೆ ಮಾಹಿತಿ ಕೊಡಿ. ನೋಡಿ ತಹಸೀಲ್ದಾರ್, ಅದನ್ನ ಕೇಳಿ, ಅದನ್ನ ಯಾವ ತನಕ ನೋಡಿ ನನ್ನ ಎರಡು ಮೂರು ಅದು ಮಾಹಿತಿ ತಗೊಂಡು ಕಳಿಸ್ಕೊಡಿ.
ಬಿಇಒ ನಾಗರಾಜ್ ನಾಯ್ಕ್ ಮಾತನಾಡಿ, ಅನುದಾನಿತ ಶಾಲೆಗಿಂತ ಸರ್ಕಾರಿ ಶಾಲೆಗಳು ಅಧಿಕ ಫಲಿತಾಂಶ ಬಂದಿದೆ. ಪ್ರಾಥಮಿಕ ಶಾಲೆಯಲ್ಲಿ ನೂರ ಹದಿನಾರು ಖಾಲಿ ಹುದ್ದೆ ಇದೆ. ಅದರ ಭರಣಕ್ಕೆ ಸರ್ಕಾರ ಆದೇಶ ಮಾಡಿದೆ. ಪಠ್ಯಪುಸ್ತಕ ಕೊರತೆ ಕೂಡ ಇಲ್ಲವಾಗಿದೆ. ನಲವತ್ಮೂರು ಶಾಲೆಗಳು sirsi ಕ್ಷೇತ್ರದಲ್ಲಿ ದುರಸ್ತಿ ಆಗಬೇಕಿದೆ. ಇಪ್ಪತ್ತೈದು ಶಾಲೆಗಳ ಶೌಚಾಲಯದ ಕೊರತೆ ಇದೆ. ಐದಕ್ಕಿಂತ ಕಡಿಮೆ ಇರುವ ಇಪ್ಪತ್ತು ಶಾಲೆಗಳಿವೆ. ಕುಪ್ಪಳ್ಳಿ ಶಾಲೆ ಪುನರಾರಂಭಿಸುತ್ತಿದ್ದೇವೆ ಎಂದರು. ಮೆಣಸಿಗೆ ಸುಗಾವಿಗೆ ವೈದ್ಯರಿಲ್ಲ. ಪಿಎಚ್ಸಿ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಮೂವತ್ತಾರರಲ್ಲಿ ಹದಿನೇಳು ಖಾಲಿ ಇದೆ. ರೆಬಿಸ್ ಹಾವು ಕಡಿತ ಔಷಧ ಇದೆ ಎಂದು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ವಿನಾಯಕ್ ಕಣ್ಣಿ ಅವರು ಎಂದಾಗ ಸರ್ಕಾರದ ಪ್ರಯತ್ನ ಮಾಡುತ್ತಿದೆ, ಪರ್ಯಾಯ ಸೌಲಭ್ಯ ಕೊಡಬೇಕು ಎಂದರು. ಹಾವು ಕಡಿತಕ್ಕೆ ರೆಬಿಸ್ಗೆ ಔಷಧ ಇದೆ. ಕೋವಿಡ್ ತಪಾಸಣೆ ಆಗಿದೆ. ಶಿವಮೊಗ್ಗಕ್ಕೆ ಮಾದರಿ ಕಳುಹಿಸುತ್ತೇವೆ. ಎಂಡೋಸಲ್ಫಾನ್ ಪೀಡಿತರಲ್ಲಿ ನಲವತ್ಮೂರರಲ್ಲಿ ಒಬ್ಬರು ತಿರಸ್ಕಾರ ಆಗಿದೆ ಎಂದರು.
ಕೃಷಿ ಅಧಿಕಾರಿ ಮಧುಕರ್ ನಾಯ್ಕ್ ಮಾತನಾಡಿ, ಈವರೆಗೆ ಎಪ್ಪತ್ತೆರಡು ಮಿಲಿಮೀಟರ್ ವಾಡಿಕೆ ಮಳೆ ಬರಬೇಕಿದೆ. ಆದರೆ ಈ ಬಾರಿ ಮುನ್ನೂರ ಎಪ್ಪತ್ಮೂರು ಮಿಲಿಮೀಟರ್ ಮಳೆಯಾಗಿದೆ. ಶೇಕಡಾ ನಾಲ್ಕುನೂರ ಹದಿನೆಂಟು ಮಳೆ ಹೆಚ್ಚುವರಿ ಮಳೆ ಆಗಿದೆ. ಒಣ ಬಿತ್ತನೆ ಮಾಡುವವರಿಗೆ ಸಮಸ್ಯೆಯಾಗುತ್ತಿದೆ. ಗದ್ದೆಯಲ್ಲಿ ನಾಟಿ ಮಾಡಬಹುದು, ಹಕ್ಕಲಿಗೆ ಕಷ್ಟವಾಗುತ್ತದೆ. ಮಳೆ ಬಂದಾಗ ಮೆಕ್ಕೆಜೋಳ ಕೊಯ್ಲಾಗಿತ್ತು, ಜೋಳಕ್ಕೆ ಹಾನಿಯಾಗಿದೆ. ಕೊಯ್ಲಾದರೆ ಪರಿಹಾರ ಕಷ್ಟ ಬರುವುದು ಎಂದರು. ತೋಟಗಾರಿಕಾ ಅಧಿಕಾರಿ ಸತೀಶ್ ಹೆಗಡೆ ಮಾತನಾಡಿ, ಶಾಸಕರ ಪ್ರಯತ್ನದಿಂದ ಎಪ್ಪತ್ತೇಳು ಲಕ್ಷ ಎಲೆಚುಕ್ಕೆ ರೋಗಕ್ಕೆ ಅನುದಾನ ಬರಲಿದೆ. ಮೂವತ್ಮೂರು ಮಳೆ ಮಾಪನ, ಹನ್ನೊಂದು ಕೆಲಸ ಆಗ್ತಾ ಇಲ್ಲ. ಕೆಎಸ್ಎನ್ಎಂಡಿಸಿ ಎರಡು ವರ್ಷದಿಂದ ಕರ್ನಾಟಕ ಸರ್ಕಾರ ನೇರ ಕಂಟ್ರೋಲರ್ ಇರುತ್ತದೆ. ವಾರ್ಷಿಕ ನಿರ್ವಹಣೆ ಮಾಡುತ್ತಿಲ್ಲ. ಟೆಂಡರ್ ಕರೆದು ಈಗ ಮಾಡುವುದಾಗಿ ಹೇಳಿದ್ದಾರೆ ಎಂದಾಗ ಪ್ರತಿಕ್ರಿಯೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್, ಮಳೆ ಮಾಪನ ಕೇಂದ್ರದ ಯಾರೋ ನಿರ್ವಹಣೆ ಸಮಸ್ಯೆಗೆ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರನ್ನೋ ತೊಳೆದರು. ವಿಮಾ ಕಂಪನಿ ಮಳೆ ಮಾಪನ ವೈಫಲ್ಯ ಎಂದು ದುಡ್ಡು ಹೊಡಿತಾರೆ. ನಮ್ಮ ರೈತರಿಗೆ ಸಮಸ್ಯೆ. ಮಳೆ ಮಾಪನ ಘಟಕ ಸರಿಯಾಗಿ ನಿರ್ವಹಣೆ ಮಾಡಬೇಕು ಎಂದು ಹೇಳಿದರು. ಈ ವೇಳೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ಜಿಲ್ಲಾ ಅಧ್ಯಕ್ಷ ಸತೀಶ್ ನಾಯ್ಕ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಇಒ ಚನ್ನಬಸಪ್ಪ ಹಾವಣಗಿ, ತಹಶೀಲ್ದಾರ್ ಶಂಕರ್ ಗೌಡಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. Nudisiri news desk, Sirsi.